ಅಮಣಿ, ಲೇ ಅಮಣಿ, ಏ ತಕಳಮಣಿ, ಕೋಳಿ ಕುಯ್ಸ್ಕೊ ಬಂದಿದ್ದೀನಿ, ಏನು ಮಾಡ್ತಿದ್ದೀರಿ ಇಬ್ರುವೆ?
ಓ ಮಾವ ಬಂದರೆ? ಹಾಂ, ಬನ್ನಿ ಬನ್ನಿ ಮಾವ, ನಾನು ನಿಮಗೆ ಯಾಕೆ ಕಾಯ್ತಾ ಕೂತಿದ್ದೆ, ಎಲ್ಲನೂ ಹೆಚ್ಕೊತ ಕೂತಿದ್ದೆ ಕಣ್ಮವ. ಹಾಂ, ಒಂದಿಟ್ಟು ಅವರೆಕಾಯಿನೂ ಬೇಯಿಸ್ಕೊಂಡಿದ್ದೀನಿ. ಹ್ಞೂ, ಅವರೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡೋದು ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಹಾಂ, ಅವರೆಕಾಯಿ ಇದ್ರೆ ಚಂದ ಅಲ್ವಾ ಮಾವ ಕೋಳಿ ಸಾರಿಗೆ, ಅದಕ್ಕೆ ಅವರೆಕಾಯಿನೂ ಬಿಡ್ಸ್ಕೊತಿದ್ದೆ ಮಾವ.
ಅಲ್ ಕಣಮ್ಮ, ಆ ನೀನು ಒಬ್ಳೇ ಅವಾಗಿಂದನ ಅವರೆಕಾಯಿ ಎಲ್ಲ ಬಿಡಿಸ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಕೂತಿದ್ಯಾ? ನಿಮ್ಮ ಅತ್ತೆ ಏನ್ ಮಾಡ್ತಾವಳೆ? ಆ ಅದೇನು ಆ ಕಡೆಗೆ ಏನೋ ತಿರ್ಕೊಂಡ್ ಕೂತವಳೆ? ಏ ಓಹೋ, ಟಿ ವಿ ನೋಡ್ತಾವಳೇನೋ. ಹಾಂ ಹಾಂ ಹಾಂ, ಧಾರಾವಾಹಿ ಒಂದಿಟ್ರು ನಿಮ್ಮ ಅತ್ತಿಗೆ ಆ ಊಟಕ್ಕೂ ಬೇಡ ತಿಂಡಿನೂ ಬೇಡ. ಅಲ್ಲ, ಅಷ್ಟೊಂದು ಏಳು ಹೋಗಿದ್ದೀನಿ ನಾನು. ಆ ಬಿರ್ನೆ ಅಡುಗೆ ಮಾಡ್ಬೇಕಂಡ್ರೆ ಅಂತವ ಏಳು ಹೋಗಿದ್ದೀನಿ. ಆ ರಾಮಣ್ಣುವೆ ಇವನ್ ಕುಮಾರಣ್ಣ ಇಬ್ರು ಊಟಕ್ಕೆ ಬೇರೆ ಕರ್ದೋಗಿದ್ದೀನಿ, ಎಂಟು ಕಟ್ಟಿಗೆ ಬರ್ರಿ ಅಂತವ. ಹ್ಮ್ ಆಗ್ಲೇ ತಡ ಆಗಕ್ ಬಂದೈತೆ, ಬಿರ್ಬಿರ್ನೆ ಮಾಡ್ರಮಣಿ ಅಂತಂದ್ರೆ ಇವಳು ನೋಡಿದ್ರೆ ಧಾರಾವಾಹಿ ನೋಡ್ಕೊಂಡ್ ಕೂತವಳೆ. ಆ ಇನ್ ಯಾವಾಗಂತ ಮಾಡೋದು? ಲೇ, ಏನ್ ಮಾಡ್ತಿದ್ಯವೇ?
ಏ ಅಜೋ, ಇದ್ಯಾಕಜ ಹಿಂಗೆ ಬಡ್ಕತ ಕೂತಿದ್ಯಾ? ಹಾಂ, ಏ ಅದೇನು ಕೋಳಿ ತರಕ್ಕೆ ಹೋಗಿದ್ದೋ ನೀನು? ಹಾಂ, ಇಲ್ಲ ಏನು ಏನು ಮಾಡಕ್ಕೆ ಹೋಗಿದ್ದಿ ಇಟ್ಟೊತ್ತು ಗಂಟವ? ಈಗ ಬಂದ್ಬಿಟ್ಟು ನೀನು ಎಂಟು ಗಂಟೆಗೆ ಅಡುಗೆ ಆಗಬೇಕು ಅಂತವ ಬಡ್ಕೊಂಡ್ರಿಂಗೆ. ನಾನು ಸಿಯಾ ಈ ಕರ್ಣದರ್ವೇ ನೋಡ್ತಾ ಇದ್ದೀನಿ ನೀರು. ಹಾಂ, ಇವನು ಬೇರೆ ನಿತ್ಯಂಗೆ ತಾಳಿ ಕಟ್ಟಕ್ಕೆ ಬೇರೆ ಹೋಯ್ತವನೆ, ಅದೇನು ತಾಳಿ ಕಟ್ಟೋನು ಏನು ಮಾಡೋನೋ ಗೊತ್ತಿಲ್ಲ. ಹಾಂ, ಪಾಪ ನಿಧಿ ಪಾಪ ಅದು ಏನು ಮಾಡೋಳೋ ಏನೋ. ಹಾಂ, ಅಯ್ಯೋ ನನಗಂತೂ ಬೋ ಚಿಂತೆ ಆಗ್ಬಿಟ್ಟೈತೆ ಕಣಪ್ಪ. ಇವನೇನು ನಿತ್ಯನ ಮದುವೆ ಆದನೋ ನಿಧಿನ ಮದುವೆ ಆದನೋ? ಹಾಂ, ಈಗ ಬೇರೆ ಅವ್ರ ಮನೆಯವರೆಲ್ಲ ಸೇರ್ಕೊಂಡು ತಾಳಿ ಕಟ್ಟು ಅಂತವ್ರೆ, ಅವನೇನು ಕಟ್ಬಿಟ್ಟನೋ ಏನು ಕತೆನೋ ಗೊತ್ತಿಲ್ಲ. ಆ ಮಧ್ಯದಲ್ಲಿ ಬೇರೆ ಆ ನಿತ್ಯಂದು ಈ ಹಳೆಯ ಲವರ್ ಇದ್ನಲ್ಲ, ಅವ್ನು ಬೇರೆ ಬಂದ್ಬಿಟ್ಟವನೆ. ಹ್ಞೂ, ಅವನ ಹೆಸ್ರೇ ಮರ್ತೋಗ್ಬಿಟ್ಟೈತೆ ನೋಡಿ ನನಗೆ. ಅವನು ಹೊಸದಿಂದಿನ ಕಾಣ್ತಿರ್ಲಿಲ್ವಲ್ಲ ನೋಡು, ಅವನ ಹೆಸ್ರೇ ಮರ್ತೋಗ್ಬಿಟ್ಟೈತಿ. ಅವ್ನು ಬೇರೆ ಬಂದವನೇ, ಅದು ಏನೇನು ಮಾಡೋರು ಏನೋ ಕಣಪ್ಪ.
ಲೇ, ನಿನಗೆ ಏಳು ಇಟ್ಟ ಇದೀನಿ ಹೇಳು. ಅಲ್ಲ ಕಣ್ಲೆ, ಆ ಪಾಪ ಸ್ವಾಸಿ ಒಬ್ಳೆ ಮಾಡ್ತಾವಳೆ, ಬಿರ್ಬಿರ್ನೆ ಬೋನ್ ಕೈ ಜೋಡ್ಸೋಣ ಅಂತಿಲ್ಲ. ನಾನು ಏನಂತ ಹೇಳಿ ಹೋಗಿದ್ದು ನಿಮ್ಮಿಬ್ರಿಗೂ? ಆ ಇಬ್ರು ಕುತ್ಕೊಂಡು ಎಲ್ಲ ಕೆಲಸನೂ ಮಾಡ್ಕೊಂಡಿರವ, ಖಾರ ಗೀರ ಎಲ್ಲ ರುಬ್ಕೊಳ್ಳಿ, ಬಂದ ತಕ್ಷಣ ಹೊರ್ಗಡೆ ಹಾಕ್ಬಿಡಿ ಅತ್ತಿಗೆ ಅಂತ ಹೇಳೋಗಿವ್ನಿ. ಆ ಅವಳು ಒಬ್ಳೆ ಪಾಪ ಅವರೇ ಕೈ ಬಿಡಿಸ್ತವಳೆ, ಎಲ್ಲ ಮಾಡ್ಕೊಂಡು ಕೂತವಳೆ. ನೀನು ನೋಡಿದ್ರೆ ಆ ಕರ್ಣ ಕರ್ಣ ಅನ್ಕೊಂಡು ನೋಡ್ತಾ ಕೂತಿದ್ಯಲ್ಲ ಮೀ. ಆ ಅದಕ್ಕೆ ಕಣಮ್ಮಿ ಹೇಳೋದು ದೊಡ್ಡವರು ಟಿ ವಿ ಇರಬಾರ್ದು ಅಂತವ. ಆಗಿನ ಕಾಲದಾಗೆ ಟಿ ವಿ ಯಾಕಿರ್ಲಿಲ್ಲ ಹೇಳು? ಆ ಈಗೆಲ್ಲ ಬಂದ್ಬಿಟ್ಟಿಂಗೆ ಟಿ ವಿ ಗಿಬಿ ಎಲ್ಲವ ಎಲ್ಲಾರನ್ನೂ ಹಾಳು ಮಾಡ್ತೈತಿ. ಈಗಿನ ಮಕ್ಕಳು ಅಷ್ಟೇ, ಟಿ ವಿ ಮೊಬೈಲು ಅಂತವ ಹುಚ್ಚು ಹುಚ್ಚರಾಡ್ದಂಗೆ ಆಡ್ತಾರೆ. ಐದು ನಿಮಿಷ ಮೊಬೈಲ್ ಬಿಟ್ಟು ಆ ಕಡೆಯಿಂದ ಈ ಕಡೆಗೆ ಅಲ್ಲಾಡಕ್ಕಿಲ್ಲ. ಮೊಬ್ ಎಲ್ಲ mobile T V, mobile T V ಇಷ್ಟೇ ಆಗೋಗೈತಿ ಜೀವನ ಎಲ್ಲವ. ಅಯ್ಯೋ ದೇವ್ರೆ. ಹಾಂ, ಅಲ್ಲ ನಿನಗೆ ಒಂದಿಟ್ಟು ಪಾಪ ಸೊಸೆಗೆ ಸಹಾಯ ಮಾಡೋಣ ಅಂತ ಅನ್ನಿಸ್ತಿಲ್ಲ ನೋಡು. ಆ ಕುತ್ಕೊಂಡು ಅದೇನೋ ಒಂದು ನೋಡ್ತಾ ಇದೆಯಲ್ಲ. ಹಾಂ, ಒಂದಿಟ್ಟು ಸಹಾಯ ಮಾಡಿದ್ರೆ ಅವಳು ಬಿರ್ಬಿರ್ನೆ ಮಾಡ್ಕೊಂಡು ಹಾಂ ಎಲ್ಲವ ಅಡುಗೆ ಮಾಡಿ ಬೇಗ ಉಣ್ಣಕ್ಕಿಟ್ಟು ಕಳಿಸ್ಬೋತಾನೆಯ. ರಾಮಣ್ ಬೇರೆ ಬರ್ತಾನೆ, ಆ ಜೊತೆಗೆ ಬೇರೆ ಇವನ್ಗೂ ಕುಮಾರನ್ಗೂ ಹೇಳಿದೀನಿ ಬೇರೆಯ. ಹಾಂ, ಅವ್ರು ಬೇರೆ ಬಿರ್ನೆ ಬಂದ್ಬಿಡ್ತಾರೆ ಏನೋ. ತಗೊಳವ, ಇವಳ್ದೇನು ಕೇಳ್ತೀಯ, ತಗೊಳಮ್ಮ ನೀನು ಮಾಡಿ ತಗೊಳವ.
ಇವಳನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ, ನೀನು ಅಡುಗೆ ಮಾಡೋಕ್ಕಾಗಕ್ಕಿಲ್ಲ. ತಗೋ, ಎರಡು ಕೆ ಜಿ ಬೈಲರು, ಒಂದು ಕೆ ಜಿ ಪಾರಮ್ ತಂದಿದ್ದೀನಿ. ಪಾರಮ್ನ ಅದೇನು ಸಾಂಬಾರು ಗಿಂಬಾರು ಮಾಡು, ಬೈಲರಲ್ಲಿ ಕಬಾಬ್ ಗಿಬಾಬು ಏನಾದರೂ ಮಾಡೋದಿದ್ರು ಮಾಡು. ಹಾಂ.
ಹ್ಞೂ ಸರಿ ಮಾವ, ಸರಿ ಆಯಿತು, ಮಾಡ್ತೀನಿ ಬಿಡಿ ಮಾವ. ಬಿರ್ಬಿರ್ನೆ ಅತ್ತಿಗೆ ಯಾಕೆ ಬೈದಿರಿ ಮಾವ ನೀವು? ಏ, ಅತ್ತೆ ಯಾವಾಗಲೂ ಟಿ ವಿ ನೋಡ್ಕೊಂಡು ಖುಷಿಯಾಗಿ ಓಡಾಡ್ಕೊಂಡಿದ್ರೇ ನಂಗೆ ಸಂತೋಷ. ನಾನು ಹಂಗೆಲ್ಲವ ಕೆಲಸ ಮಾಡ್ಸೋಕ್ಕಿಲ್ಲ ಕಣ್ಮಾವ. ನೀವು ಸುಮ್ಮನೆ ಅತ್ತೆಗೆಲ್ಲ ಬೈಬೇಡ್ರಪ್ಪ, ನಂಗೆ ಬೇಜಾರಾಯ್ತದ ಮಾವ. ಹಾಂ, ನಾನೇ ಹೇಳ್ದೆ ಅತ್ತೆ ಎಲ್ಲನೂ ಬುಡ್ಸ್ಕೊಡ್ತೀನಿ ಕೊಡವ ಅಂತಂದರು. ನಾನು ಬೇಡ ಕಣತ್ತೆ, ನೀವು ಟಿ ವಿ ನೋಡ್ಕೊಳ್ಳಿ, ಧಾರಾವಾಹಿ ಇಷ್ಟ ಅಲ್ವಾ ಅತ್ತಿಗೆ ಮೊದಲೇ, ಅದಕ್ಕೆ ಧಾರಾವಾಹಿ ನೋಡ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲವ ನಾನು ಮಾಡ್ಕೊತೀನಿ ಕಣತ್ತೆ ಅಂತ ಹೇಳ್ದೆ. ಹಾಂ, ನೀವು ಸುಮ್ಕೆ ಅಮ್ಮ ಅತ್ತೆಗೆ ಬೈತೀರಪ್ಪ ಹಿಂಗೆ. ಇನ್ನೇನು ಆಗೋಯ್ತು ಕಣ್ಮಾವರೇ, ಇನ್ನೇನು ಎಲ್ಲದನ್ನೂ ಹೆಚ್ಚಿಟ್ಟಿದ್ದೀನಿ. ಹಾಂ, ಇನ್ನೇನು ರುಬ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಸಾಂಬಾರು ಆಗೋಯ್ತದೆ. ಸಾಂಬಾರು ಮುದ್ದೆ ಇನ್ನೇನು ಅನ್ನ ಅದು ಎಷ್ಟೊತ್ತಾಯ್ತದೆ. ಆಮೇಲೆ ಒಂದಿಷ್ಟು ಕಾಳು ಮಾಡ್ತೀನಿ. ಹ್ಞೂ, ಒಂದಿಷ್ಟು ಕಬಾಬ್ ಮಾಡಿಬಿಟ್ಟು ಅವರೆಕಾಯಿ ಐತಲ್ಲ ಕಾಳೆಲ್ಲ ಹಾಕ್ಬಿಟ್ಟು, ಇದು ಲಿವರ್ ಎಲ್ಲ ಸಿಗ್ತಾ ಮಾವ? ಹಾಂ, ಲಿವರ್ ತಂದರೆ?
ಹ್ಞೂ ಕಣವ, ತಂದೀವ್ನಿ. ಆ ಲಿವರ್ ಒಂದು ಅರ್ಧ ಕೆ ಜಿ ಅಷ್ಟು ಹಾಕ್ಸ್ಕೊ ಬಂದೀವ್ನಿ. ಆ ಲಿವರು ಮತ್ತು ಇನ್ನೇನೋ ಇರುತ್ತಲ್ಲ ಅದೆಲ್ಲವ, ಹಾಂ ಎಲ್ಲ ಕೋಳಿ ತಗೊಂಡೆ ಕಟ್ ಮಾಡಿಸ್ತೀನಿ ನಾನು. ಹಾಂ, ಎಲ್ಲ ಬಂದೈತೆ ನೋಡು. ಆ ಕಲ್ಲು ಪಚ್ಚಿ ಎಲ್ಲವ ಬಂದೈತೆ. ಹಾಂ, ಅದನ್ನೆಲ್ಲವ ಸೇರಿಸಿ ಕಾಳ್ಗೆ ಹಾಕ್ಬಿಟ್ಟು ಮಾಡ್ಬಿಡು, ಚೆನ್ನಾಗಿರ್ತದೆ ಅವರೆಕಾಯಿ ಜೊತೆಗೆ. ಹಾಂ, ಆಮೇಕೆ ನೀನು ಅತ್ತೆನೂ ಒಂಚೂರು ಸಹಾಯ ಕರ್ಕೊ. ಅಯ್ಯೋ, ಅದೇನು ಹುಡುಗಿನೋ ಏನೋ ನೀನು, ನಿಮ್ಮ ಅತ್ತೆ ಯಾವಾಗಲೂ ಧಾರಾವಾಹಿ ನೋಡೋದು ಇದ್ದೇ ಇರ್ತದೆ. ಹಾಂ, ಒಂದಿಟ್ಟು ಸಹಾಯ ಮಾಡಿದ್ರೆ ಅವಳೇನು ಸಣ್ಣಕ್ಕಾಗೋಗೋದಿಲ್ಲ. ನೀನು ಹಿಂಗೆ ನೋಡ್ಕೊಂಡು ನೋಡ್ಕೊಂಡೆ ಅವಳು ಎಂಬತ್ತು ಕೆ ಜಿ ಇದ್ದವಳು ನೂರು ಕೆ ಜಿ ಆಗವಳೆ ನೀನು ಬಂದಾಗಿಂದವ. ಹಾಂ, ಮುಂಚೆ ನನ್ನ ಮಗ ಅದು ಇದು ಮಾಡ್ಕೊಳನು ಅವಳು ಆರಾಮಾಗಿ ಓಡಾಡ್ಕೊಂಡಿದ್ಲು. ಈಗ ನೀನು ಮಾಡ್ಕೊತಾ ಇದ್ದಿ, ಇನ್ನೂ ಆರಾಮಾಗಿ ಹೋಗೈತೆ ಅವನಿಗೆ ಅವಳಿಗೆ. ಇನ್ನೇನು ಮತ್ತೆ ಊದ್ಕೊಳ್ದಲೆಯ, ಅದಕ್ಕೆ ಹಿಂಗೆ ಊದ್ಕೊತ ಕೂತಿರೋದು ಬಿಡು ಅವಳು. ಹಾಂ, ಏನು ಒಂದು ನೂರು ಕೆ ಜಿ ಆಗಿರ್ಬೇಕೇನೋ, ತೂಕ ಆದ್ರೂ ಹಾಕ್ಸ್ಬೇಕಿತ್ತ ತೆಗಿ. ಆ ಕೋಳಿ ಅಂಗಡಿಲಿ ತೂಕ ಹಾಕ್ಸೋಣ ಅಂದ್ರೆ ಆ ಮಿಷಿನ್ ಹೊಡೆದೋದದ ಏನೋ ಅಂತವಾ. <laughs> ನಾನು ಕೋಳಿ ಅಂಗಡಿಗೆ ಏನು ತೂಕ ಹಾಕ್ಸಕ್ ಹೋಗ್ಲಿಲ್ಲ. ಇರ್ಲಿ ಬಿಡು. ಹ್ಞೂ, ಕೇಳಿಸ್ಕೊತವಳೇನೋ, ಆಮೇಲೆ ರುಬ್ತಾಳೆ. ಈಗ ಧಾರಾವಾಹಿ ನೋಡ್ತಾವಳಲ್ಲ, ಸುಮ್ಮನೆ ಅವಳು ನಿಮ್ಮ ಅತ್ತೆ.
ಹ್ಞೂ ಮಾವ, ಸುಮ್ಮನಿರಿ ಮಾವ, ಯಾಕೆ ಬೈಸ್ಕೊಂಡಿರಿ ಅತ್ತೆ ಕೈಲಿ? ಏ ಸುಮ್ಮನಿರಿ, ನೀವೇನು ಸುಮ್ಮ ಸುಮ್ಮನೆ ಆಮೇಲೆ ಎಲ್ಲ ಜನ ಬರೋ ಟೈಮಲ್ಲಿ ಜಗಳ ಆಡ್ಕೊಂಡು ಕೂತ್ಕೋತೀರಿ. ಹಾಂ, ನಾನು ಹೆಂಗೋ ಮಾಡ್ಕೊತೀನಿ ಸುಮ್ಮನಿರಿ ಮಾವ, ನನಗೇನು ಬೇಜಾರಿಲ್ಲ ಕಣ್ಮಾವ. ಅತ್ತೆ ಆರಾಮಾಗಿ ಖುಷಿಯಾಗಿ ಟಿ ವಿ ಗಿಬಿ ನೋಡ್ಕೊಂಡು ಆರಾಮಾಗಿ ಕೂತಿದ್ರೇ ನನಗೆ ನೆಮ್ಮದಿ. ಹಾಂ, ನಾನು ಬಿರ್ಬಿರ್ನೆ ಒಗ್ಗರಣೆ ಹಾಕ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಮುದ್ದೆ ಮಾಡ್ತೀನಿ. ಮುದ್ದೆ ಮಾಡೋ ಟೈಮಲ್ಲಿ ಕಬಾಬ್ ಹಾಕ್ಬಿಡ್ತೀನಿ. ಅದು ಇದಿರ್ತೀನಲ್ಲ ಸಾಂಬಾರು ಜೊತೆಗೆ ಆ ಕಾಳು ಒಂದಿಟ್ಟು ಇಟ್ಬಿಡ್ತೀನಿ ಬಿಡಿ. ಹಾಂ, ಬಿರ್ನೆ ಆಗೋಯ್ತದ, ಅದೇನು ಜಾಸ್ತಿ ಹೊತ್ತು ಆಗಕ್ಕಿಲ್ಲ ಕಣ್ಮಾವ, ಬೇಗ ಮಾಡ್ಬಿಡ್ತೀನಿ ಸುಮ್ಮನಿರಿ. ಆಮೇಲೆ ಲಿವರ್ದು ಒಂದಿಟ್ಟು ಚಿಕ್ಕ ಚಿಕ್ಕ ಪೀಸ್ ಹಾಕ್ಬಿಟ್ಟು ಕಾಳು ಜೊತೆಗೆ ಹಾಕಿದ್ರೆ ಚೆನ್ನಾಗಿರ್ತದೆ. ಲಿವರು ಅವೆಲ್ಲ ಸೇರಿಸಿ ಕಾಳನ್ನ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಬಿಡ್ರಿ ಮಾವ, ನೀವೇನು ಚಿಂತೆ ಮಾಡಿಬಿಡಿ ಸುಮ್ಮನಿರಿ. ಹಾಂ, ಹೋಗಿ ನಿಮ್ಮ ಸ್ನೇಹಿತರು ಬಂದರೆ ನೋಡಿ, ಹ್ಞೂ ಕುಮಾರಣ್ಣುವೆ ರಾಮಣ್ಣುವೆ ಬರ್ತಾರೆ ಅಂತ ಅಂದ್ರಲ್ಲ, ಅವ್ರು ಬಂದರೆ ನೋಡೋಗಿ ಮಾತಾಡ್ಸ್ತೀರಿ. ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಕೊಡಿ ಮಾವ, ಅರ್ಧ ಗಂಟೆಯಲ್ಲಿ ಅಡುಗೆ ಎಲ್ಲ ಮಾಡಿ ಬಿಸಾಕ್ಬಿಡ್ತೀನಿ ನಾನು.
ಸರಿ ಕಣವ, ಆಯಿತು. ಹಾಂ, ಮಾಡು, ಬಿರ್ನಿ ಮಾಡು. ಹಾಂ, ಅರ್ಜೆಂಟ್ ಏನು ಮಾಡ್ಕೋಬೇಡ. ಅವ್ರೇನು ಎಲ್ಲ ಒಂಬತ್ತು ಗಂಟೆಗೆ ತಿನ್ನೋರೇ ಇದ್ದಾರೆ, ಏನು ಅರ್ಜೆಂಟಿಗೆ ತಿನ್ನೋರೇನಿಲ್ಲ, ಸುಗರು ಪಗರು ಏನಿಲ್ಲ ಅವ್ರಿಗೆಲ್ಲವ.
ಹಾಂ, ಏನು ನಡೀತದೆ, ನಿಧಾನಕ್ಕೆ ಮಾಡು. ಹಂಗಂತವ ಅವಸರ ಅವಸರಾಗಿ ಮಾಡೋಕ್ಕೋಗಿ ಕೈಗೆ ಸುಟ್ಕೊಳ್ಳೋದು, ಹಾಂ ಕೈ ಆಮೇಲೆ ಚಾಕು ಗಿಕ್ಕಲ್ಲಿ ಒಂಚೂರು ಕೈ ಕತ್ತರಿಸ್ಕೊಳ್ಳೋದು ಅದು ಇದು ಮಾಡ್ಕೊಬಿಟ್ಟಿಯ. ಹ್ಞೂ, ಹುಷಾರಾಗಿ ಮಾಡವ ಏನು. ಹಾಂ, ಆಮೇಲೆ ಗ್ಯಾಸ್ ಸ್ಟವ್ ಬೇರೆ ಅದು ನಂಗೆ ಭಯನೇ ಆಯ್ತದ ಕಣವ. ಅರ್ಜೆಂಟ್ ಅರ್ಜೆಂಟಲ್ಲಿ ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಹಾಂ, ನಿಧಾನಕ್ಕೆ ಮಾಡು, ಏನಾಗಕ್ಕಿಲ್ಲ. ಒಂದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆದರೆ ಏನಾಗಕ್ಕಿಲ್ಲ. ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಕೂತಿರ್ತೀನಿ ನಾನು. ಹಾಂ, ಇನ್ನೂ ಏನು ಬಂದಿಲ್ವಲ್ಲ, ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿ ಮಾಡವ.
ಹ್ಞೂ ಸರಿ ಮಾವ, ಆಯಿತು. ಹಾಂ ಮಾವ, ಆಮೇಲೆ ಇದು ಆ, ಚರ್ಮ ಎಲ್ಲ ತೆಗ್ಸ್ಕೊ ಬಂದಿದ್ದೀರಾ, ಸ್ಕಿನ್ ಔಟ್ ಮಾಡಿಸ್ಕೊ ಬಂದಿದ್ದೀರಾ, ಹಂಗೆ ತಂದಿದ್ದೀರಾ ಮಾವ? ಹಾಂ, ಕೋಳಿನೆಲ್ಲವ? ಆಮೇಲೆ ಕಾಲ್ಗಿಲ್ ಹಾಕ್ಸ್ಕೊ ಬಂದಿದ್ದೀರಾ ಕೋಳಿ ಕಾಲು? ಅದೊಂಚೂರು ಬೇಯಿಸ್ಕೋಬೇಕಲ್ಲ ಮಾವ, ಸಿಪ್ಪೆ ಎಲ್ಲ ತೆಗಿಬೇಕಲ್ಲ, ಅದಕ್ಕೆ ಕೇಳ್ತೇವ್ನಿ.
ಏ ಕೋಳಿ ಕಾಲೇನು ಬೇಡ ಅಂದೆ ಕಣವ, ಅದು ಬೇರೆ ಈಗ ಯಾರು ಮಾಡ್ಕೊಂಡು ಕೂತಿರ್ತಾರೆ ಅಂತವ, ಸಿಪ್ಪೆ ಎಲ್ಲ ತೆಗ್ದು ಎಲ್ಲ ಹಿಂಸೆ ಆಯ್ತದೆ ಅಂತವ. ಆಮೇಲೆ ಇನ್ಯಾರು ತಿನ್ನಕ್ಕಿಲ್ಲ, ನೀನು ತಿನ್ಬೇಕು, ಹಾಂ ಇಲ್ಲ ನಿಮ್ಮ ಅತ್ತೆ ತಿನ್ಬೇಕು. ನಿಮ್ಮ ಅತ್ತಂತೂ ತಿನ್ನಕ್ಕಿಲ್ಲ ಬಿಡು, ನೀನೇ ತಿನ್ಬೇಕು. ಅದಕ್ಕಿನ್ ಯಾಕೆ ಕೋಳಿ ಕಾಲು ಬೇರೆ? ಆಮೇಲೆ ಕಾಲಿದ್ರೆ ಮಾವ ಕಾಲು ತಿಂತೀನಿ ಕಾಲು ತಿಂತೀನಿ ಅಂತ ನೀನು ಸರಿಯಾಗಿ ಮಾಂಸ ತಿನ್ನಕ್ಕಿಲ್ಲ. ಹಾಂ, ಅದಕ್ಕೆ ಅತ್ತಾಗಿ ಕೋಳಿ ಕಾಲು ತರಲೇ ಇಲ್ಲ. ಇನ್ನೇನು ಎಲ್ಲ ಸ್ಕಿನ್ ಔಟ್ ಏನು ಮಾಡ್ಸಿಲ್ ಕಣವ, ಹಾಗೆ ತಂದೀನಿ. ಆ ಚರ್ಮ ಎಲ್ಲ ಇದ್ರೆ ಚಂದ ರುಚಿ ಚೆನ್ನಾಗಿರ್ತದೆ. ಆ ಸ್ಕಿನ್ ಔಟ್ ಪಿನ್ ಔಟ್ ಮಾಡ್ಸಿದ್ರೆ ನಮ್ಗೆ ಸರಿ ಹೋಗಕ್ಕಿಲ್ಲ ಸುಮ್ಮನೆ ಅಲ್ವೇ? ಈ ನಿನ್ನ ಮಗ ಮಂಜಂಗೆ ಒಂದು ಈಟ್ ತೆಗೆದ್ಬಿಟ್ಟು ಮಾಂಸ ಮಾಂಸದಂತವ, ಹಾಂ ಅದು ಕಬಾಬು ಏನೋ ಮಾಡ್ಕೊಟ್ಬಿಡವ ಒಂದು ಈಟ. ಹಾಂ, ಯಾವಾಗಲೂ ಕೇಳ್ತಿರ್ತಾನೆ ಕಬಾಬ್ ಮಾಡ್ಕೊಡಮ್ಮ ಕಬಾಬ್ ಮಾಡ್ಕೊಡಮ್ಮ ಅಂತವ. ಹಾಂ, ಒಂದು ಈಟ್ ಕಬಾಬ್ ಮಾಡು ಸಾಕು. ಹಾಂ, ಕಬಾಬ್ ಪುಡಿ ಇದ್ದದ ಏನು ತರಬೇಕವ?
ಓ ಮಾವ, ನಾನು ಮರ್ತೇ ಹೋದೆ ಮಾವ, ನೀವು ಅಷ್ಟೊಂದು ಕೇಳಿದ್ರು ಹೇಳಿಲ್ಲ. ಮಾವ, ಒಂದೀಟು ಕಬಾಬ್ ಪುಡಿ ತಂದ್ಬಿಡಿ ಮಾವ, ಅದು ಮರ್ತೋಗ್ಬಿಡ್ತು ಮಾವ, ನಾನು ಐತೆ ಅಂತ ಅಂದ್ಕೊಂಡಿದ್ದೆ, ಈಗ ನೀವು ಕಬಾಬು ಅಂತ ಅಂದಾಗ ನೆನಪಾಗೋಯ್ತು ನೋಡಿ. ಇಲ್ಲ ಕಣ್ಮಾವ, ಹಾಂ ಒಂದು ಎರಡು ಪ್ಯಾಕೆಟ್ ಹತ್ತತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತದಲ್ಲ ಮಾವ, ಅದೇ ತಂದ್ಕೊಟ್ಬಿಡಿ ಮಾವ. ಇಲ್ಲೇ ಗುಂಡು ಅಂಗಡಿಲಿ ಸಿಗ್ತದೆ ಕಣ್ಮಾವ, ಹಾಂ ಇಲ್ಲೇ ಸಿಗ್ತದೆ, ಒಂದು ಈಟ್ ತಂದ್ಕೊಟ್ಬಿಡಿ ಮಾವ. ಹಾಂ, ಇಲ್ಲ ಅಂದರೆ ಅವ್ನು ಕಬಾಬ್ ಮಾಡಿಲ್ಲ ನನ್ನೇನು ಉಳ್ಸಕ್ಕಿಲ್ಲ ನನ್ನ ಮಗ. ಹಾಂ, ಕಬಾಬ್ ಮಾಡಿಲ್ಲ ಕಬಾಬ್ ಮಾಡಿಲ್ಲ ಅಂತ ಊಟ ಮಾಡ್ದಂಗೆ ಆಮೇಲೆ ಹಂಗೆ ಮಲ್ಕತ್ತಾನ ಮಾವ. ಹಾಂ, ಅವನು ಊಟ ಮಾಡಿಲ್ಲ ನಮಗೆಲ್ಲ ನೆಮ್ಮದಿ ಆದದ. ಒಂದು ಈಟ್ ತಂದ್ಕೊಡಿ ಮಾವ, ಬೇಜಾರು ಮಾಡ್ಕೊಬಿಡಿ ಮಾವ, ಈಗ ಹೇಳ್ತಾವಳು ಮತ್ತೆ ಹೋಗ್ಬೇಕು ಅಂತವ.
ಏ ಏನಿಲ್ಕಂಡು ತಗೊಳವ ನೀನು, ಅರ್ಜೆಂಟಲ್ಲಿ ಮರ್ತೋಗಿದ್ಯಾ? ಹಾಂ, ತಗೊಬತ್ತೀನಿ ಬಿಡು, ಒಂದು ಎರಡು ಪ್ಯಾಕೆಟ್ ತರ್ತೀನಿ. ಈಗಾಗಲೇ ನಾನು ಮುಂದಕ್ಕೆ ಏನಕ್ಕಾರು ಆಯ್ತದಲ್ಲ, ಜಾಸ್ತಿನೇ ತಂದಿರ್ತೀನಿ. ಹಾಂ, ಕಬಾಬ್ ಪುಡಿ ಅಷ್ಟೇ ತಾನೇ, ಇನ್ನೇನಾದ್ರು ಬೇಕೇ?
ಅಷ್ಟೇ ಕಣ್ಮಾವ, ಇನ್ನೇನು ಬೇಡ, ಕಬಾಬ್ ಪುಡಿ ಒಂದೇ ಸಾಕು.
ಹಾಂ ಸರಿ ಕಣವ, ಆಯಿತು. ಲೇ ಅಮಣಿ, ಅಲ್ಲ ಕಣಮ್ಮ, ಹಾಂ ನಾವು ಅವಾಗಿಂದವ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದೀವಿ ಇಷ್ಟೊಂದು. ಹಾಂ, ನಿನಗೆ ಆದ್ರೂ ಈ ಕಡೆ ಗಮನ ಇಲ್ವಲ್ಲ? ಅಯ್ಯೋ ಅಯ್ಯೋ ಅಯ್ಯೋ, ಆ ಧಾರಾವಾಹಿಗಳಲ್ಲಿ ಏನು ಮುಳ್ಕೋಗಳು ಏನೋ ಕಣವ. ಇವಳು ಹುಚ್ಚಿಗಿಚ್ಚಿ ಆಗೋಯ್ತಲ್ಲ ಕಣ, ಟಿ ವಿ ಗಿಬಿ ಇಲ್ಲ ಅಂದರೆ ಹುಚ್ಚಿಗಿಚ್ಚಿ ಹಿಡಿದು ಬಿಡ್ತದೆ ಇವಳಿಗೆ. ಹಾಂ, ಬೆಳಿಗ್ಗೆಯಿಂದವ ಬರೀ ಟಿ ವಿ ನೋಡ್ತಿರ್ತಾಳೆ, ಇನ್ನು ಆರು ಗಂಟೆಗೆ ಶುರು ಆದ್ರೆ ಹತ್ತು ಗಂಟೆ ತನಕ ಧಾರಾವಾಹಿ ನೋಡ್ತಾಳೆ. ಅದು ಏನೇನು ನೋಡೋಳೋ ಏನೋ, ಯಾವ ಸಿನಿಮಾ ಬರ್ತದೆ ಯಾವ ಧಾರಾವಾಹಿ ಬರ್ತದೆ ಯಾವುದು ಬಿಡ್ದಂಗೆ ನೋಡ್ತಾಳೆ ನಿಮ್ಮ ಅತ್ತಂತುವಿ. ಹಾಂ, ಹುಚ್ಚಿನೇ ಆಯ್ತಲ್ಲ ನೋಡ್ತಾ ಇರಿ. ಇನ್ನೊಂದು ಸ್ವಲ್ಪ ದಿನ ಹಿಂಗೆ ನೋಡ್ತಿದ್ರೆ ಕುತ್ಕೊಂಡು ಧಾರಾವಾಹಿನ ಹುಚ್ಚಿ ಆಗೋಯ್ತಲ್ಲಿ. ಆ ಧಾರಾವಾಹಿ ನೋಡ್ಕೊಳ್ಳೋದು, ಬೋರೋದು ಎಲ್ಲಾರ ತಲೆನೂ ತಿನ್ನೋದು. ಹಾಂ ಅಷ್ಟೇ. ಅಯ್ಯೋ ನಿಂಗೆ ಗೊತ್ತಿಲ್ಲ ಕಣಮ್ಮ, ರಾತ್ರಿ ಹೊತ್ತು ಮಲ್ಕೊಂಡಾಗ್ಲೂ ಧಾರಾವಾಹಿದು ಹೇಳ್ತಾ ಇರ್ತಾಳೆ. ಅಯ್ಯೋ ಅಯ್ಯೋ ಅವನು ಸಾಯಿಸ್ಬಿಡ ಕಣೋ, ಇವನು ಹಿಂಗೆ ಮಾಡ್ಬಿಡ ಕಣೋ, ಹಂಗೆ ಮಾಡ್ಬಿಡ ಕಣೋ ಅಂತವ ಏನೇನೋ ಗೊಣಗ್ತಿರ್ತಾಳೆ. ಹಾಂ, ಧಾರಾವಾಹಿದೇ ಚಿಂತೆ ಆಗೋಗಿತ್ತು ಇವಳಿಗೆ, ನಿದ್ದೆಲುವೆ ಧಾರಾವಾಹಿ ಇವಳಿಗಂತವೆ. ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಹುಡ್ಗಿನೋ ಏನೋ.
ಅಜ ವಯಸ್ಸಾದ್ಮೇಲೆ ಇನ್ನೇನಜ? ಹಾಂ, ಒಂದೆರಡು ಧಾರಾವಾಹಿ ನೋಡ್ಕೊಳ್ಳೋದು, ಅದು ಇದು ಮಾಡ್ಕೊಳ್ಳೋದು. ಆ ನೀನು ಏನೋ ಆಚೆಗೆ ಹೋಯ್ತೀಯ, ಹೊಲ್ದ ಹೋಯ್ತೀವ, ಎಲ್ಲ ಕಡೆ ಹೋಗಿ ಬತ್ತೀಯ, ನಿನಗೆ ಟೈಮ್ ಪಾಸ್ ಆಗ್ತದಪ್ಪ. ಹಾಂ, ನಾನು ಮನೇಲಿ ಕುತ್ಕೊಂಡು ಇನ್ನೇನು ಮಾಡೋಣೆ? ಹಾಂ, ನಮಗೂ ಏನಾದರೂ ಒಂದು ಬೇಕಲ್ವೇ ನೋಡೋಕ್ಕೆ? ಹಾಂ, ನಾನು ಸೊಸೆ ಅಂತೂ ಏನು ಕೆಲಸ ಮಾಡೋಕೆ ಬಿಡೋಕ್ಕಿಲ್ಲ. ಬೆಳಗಿಂದ ಎಲ್ಲ ಅವಳೇ ಕೆಲಸ ಮಾಡ್ಕೊತಾಳೆ. ಇನ್ನು ಕೆಲಸನೂ ಇಲ್ಲ, ಕಾರ್ಯನೂ ಇಲ್ಲ ನನಗೆ. ಇನ್ನೇನು ಮಾಡೋಣ ಕುತ್ಕೊಂಡಿಲ್ಲಿ? ಅದಕ್ಕೆ ಆ ಟಿ ವಿ ಗಿಬಿ ಆದರೂ ನೋಡ್ಕೊತೀನಪ್ಪ ಒಂದಿಟ್ಟು. ಅಯ್ಯ, ಅದೇನು ಹೊಟ್ಟೆ ಊರಿನ ಏನು ಅಜ್ಜ ನಿನಗೆ? ಹಾಂ, ಇದೇನು ಹಿಂಗಾಡ್ತೀವಳೆ? ನಾನು ಟಿ ವಿ ನೋಡಂಗಿಲ್ವೇ ನಿನ್ನ ಮುಂದೆ? ಏ, ಇನ್ನುವೇ ನನ್ನ ಮಗ ತಂದ್ಕೊಟ್ಟಿಲ್ಲ ಅಂತ ಟಿ ವಿ ಏನಾದ್ರು ನೀನು ತಂದ್ಕೊಡು ಅಂದಿದ್ರೆ ಇನ್ನೂ ಹೊಸಿ ಆಡಿರುವೆ. ನಾನು ಕೊಟ್ಟಿದ್ದು ಟಿ ವಿಲಿ ನೋಡ್ತಾವಳೆ, ನಾನು ಕೊಟ್ಟಿದ್ದು ಟಿ ವಿಲಿ ನೋಡ್ತಾವಳೆ ಅಂತವ. ಆ, ತೀರಾ ತಂದೆ ಕೊಡ್ತಿರ್ಲಿಲ್ಲ ಅನ್ಸ್ತದ ನೀನಂತುವೆ. ಹಾಂ, ಹೆಂಗವ ನನ್ನ ಮಗ ಒಂದು ಟಿ ವಿ ತಂದು ಕೊಟ್ಟೋಗೋನೆ ಅಂತವ. ಹಾಂ, ಹೆಂಗೋ ನಂಗೆ ಟೈಮ್ ಪಾಸ್ ಆಯ್ತದೆ. ಹಾಂ, ಆ ಮಂಜುನುವೆ ಏನು ಆಟಾಡಕ್ಕೆ ಬರೋಲ್ಲ, ಏನೂ ಇಲ್ಲ. ಹಾಂ, ಬರೀ ಆಚೆ ಆಟ ಆಡ್ಕೊತಾನೆ, ಮನೆಗೆ ಬಂದು ಮಲ್ಕೊಂತಾನೆ. ಹಾಂ, ಅವನ ಜೊತೆನೂ ಇನ್ನೇನು ಅದು ಇದು ಅಲ್ಗುಳಿ ಮನೆ ಅದು ಇದು ಆಡ್ತಿದ್ದೆ. ಈಗ ಅದು ಬರಲ್ಲ ಅವನು. ಹಾಂ, ಆಚೆಗೆ ಹೋಯ್ತಾನೆ ಅವ್ನ ಫ್ರೆಂಡ್ಸ್ ಜೊತೆಲಿ ಆಟಾಡೋಕ್ಕೆ. ನಾನು ಇನ್ನೇನು ಮಾಡೋಣ? ಅದಕ್ಕೆ ಧಾರಾವಾಹಿ ನೋಡೋಕೆ ಇಟ್ಕೊಂಡಿದ್ದೀನಪ್ಪ ನಾನು. ಏನ ಜೋಳೆ, ಹಾಂ, ಪ್ರಪಂಚದಲ್ಲಿ ಎಲ್ಲರೂ ಹಿಂಗೆ, ನೀನು ಒಬ್ಬನೇ ಹಂಗೆ ಆಡೋದು. ಆ ನ್ಯೂಸು ಪಾಯ್ಸು ಅಂತ ನೋಡ್ತೀಯ ನೀನುವೇ? ಆ ಬೆಳಿಗ್ಗೆ ಎದ್ರೆ ಸಾಕು ನ್ಯೂಸ್ ಹಾಕೊಂಡು ಕೂತಿರ್ತೀಯ. ಹಾಂ, ಅದಾದರೆ ನಿನ್ಗೇನು ಅನ್ಸೋಕಿಲ್ಲ. ಹಾಂ, ನಾನು ಮಾತ್ರ ಧಾರಾವಾಹಿ ನೋಡ್ಬಿಟ್ರೆ ನಿನಗೆ ಒಟ್ಟುರ್ದೋಯ್ತದ ನೋಡು.
ಅಯ್ಯೋ ಆಯ್ತು ಕಣ್ ಬಿಡವ, ಏನಾದ್ರೂ ನೋಡ್ಕೊಂಡು ಹಾಳಾಗೋಗ್, ನನ್ಗೇನಾಗ್ಬೇಕು? ಆ ಅಲ್ಲ ಕಣ್ಲಿ, ನನಗೆ ನ್ಯೂಸ್ ನೋಡ್ತೀಯ ಅಂತೀಯ ನೀನು? ಆ ನ್ಯೂಸ್ ನೋಡಿದ್ರೆ ಎಷ್ಟೆಲ್ಲವ ಪ್ರಪಂಚದಲ್ಲಿ ಏನೇನು ನಡೀತೈತೆ ಅಂತ ಗೊತ್ತಾಯ್ತೈತೆ ಕಣಮ್ಮಿ. ಆ ಇದ್ರಲ್ಲಿ ಏನು ಗೊತ್ತಾದದು ಬದನೆಕಾಯಿ ಧಾರಾವಾಹಿಲಿ? ಆ ಬರೀ ಅವ್ರಿವ್ರ ಮನೆ ಹಾಳು ಮಾಡೋದು ಹೆಂಗೆ, ಆ ಎಲ್ಲದ್ರಲ್ಲೂ. ಆ ನಿಂಗೆ ಗೊತ್ತಾ ಒಂದು ವಿಷಯ, ನೀನೇ ಯೋಚನೆ ಮಾಡು, ಎಲ್ಲದ್ರಲ್ಲೂ ಹೆಂಗಸ್ರನ್ನೇ ಇಟ್ಕೊಂಡವ್ರಿ. ಆ ಆ ವಿಲನ್ ವಿಲನ್ ಅಂತಾರಲ್ಲ, ವಿಲನ್ ಆಗಿ ಹೆಂಗಸ್ರನ್ನ ಇಟ್ಕೊಳ್ಳೋದು. ಆ ಅವರು ಮನೆ ಹಾಳು ಮಾಡೋದು ಹೆಂಗೆ ಅಂತವ ಹೇಳ್ಕೊಡೋದು. ಆ ಇನ್ನೇನು ಹೇಳ್ಕೊಡ್ತಾರೆ ಹೇಳಿ ನಿಮ್ಮ ಧಾರಾವಾಹಿಲಿ? ಆ ಸಂಸಾರ ಹೆಂಗೆ ನೆಟ್ಗಿರ್ಬೇಕು ಅಂತ ಹೇಳ್ಕೊಡೋಕಿಲ್ಲ ಅವರು. ಹೆಂಗೆ ಹಾಳು ಮಾಡ್ಕೋಬೇಕು ಸಂಸಾರವ, ಆ ಹೆಂಗೆಲ್ಲ ಮಾಡ್ಕೋಬೇಕು, ಆ ಹೆಂಗೆಲ್ಲ ಹೆಂಗಸ್ರುಗಳು ಮಾಡ್ತಾರೆ ಅಂಥದ್ನೇ ತೋರ್ಸೋದು. ಹಾಂ, ಬರೀ ಹೆಂಗಸ್ರು ಕೆಟ್ಟವರು ಅಂತವ ತೋರಿಸ್ಕೊಂಡು ನೋಡ್ತಿರ್ತಾರೆ, ಅದನ್ನೇ ಕೂತ್ಕೊಂಡು ನೋಡ್ತೀರಪ್ಪ ನೀವು ಹೆಂಗಸ್ರೆಲ್ಲವ. ಅಯ್ಯೋ, ಅದೇನು ಬುದ್ಧಿ ಬಂದದು ಏನೋ ಬಿಡು. ಹ್ಞೂ, ಅದ್ರಲ್ಲಿ ಇನ್ನೇನು ಗೊತ್ತಾದದ್ದು? ಪ್ರಪಂಚನ ಗೊತ್ತಾದದ? ನನಗೆ ಏನು ನ್ಯೂಸ್ ನೋಡ್ತೀಯ ಅಂತ ಬೈಯಕ್ಕೆ ಬತ್ತಾಳೆ. ನೋಡ್ ನೋಡು, ತಿರ್ಕೊಂಡು ನೋಡ್ಕೊಂಡು ಕೂತ್ಕೋ. ಪಾಪ ಸೊಸೆ ಒಬ್ಳೆ ಅದು ಅಡುಗೆ ಮಾಡಿ ಇಕ್ತಾಳೆ, ನೀನು ನೋಡ್ತಾ ಕೂತಿರವ. ಆ ಇನ್ನೊಂದಿಟ್ಟು ದಪ್ಪ ಆಗುವಂತ ನೋಡು.
ಈ ವಜ್ಜಂದೊಳ್ಳೆ ಕತೆ ಆಯ್ತಲ್ಲ. ಅಲ್ಕಣಜ, ನಾನು ದಪ್ಪ ಆದ್ರೆ ನಿನ್ಗೇನಜ? ಹಾಂ, ನಾನು ದಪ್ಪಗಾಯ್ತೀನೋ ನಾನು ಸಣ್ಣಕ್ಕಾಯ್ತೀನೋ ನಿನಗೇನು ಸಂಕಟ ಅಂತ? ಏನು ಮಾಡಾಕ್ತಿದೀಯ ನೀನು? ಹಾಂ, ಮಾಡಾಕಲ್ ನಾನು ಶ್ವಾಸ ಮಾಡಾಕ್ತಾಳೆ. ಹಾಂ, ನಿನ್ನ ನೋಡಪ್ಪ ಒಂಥರ ಇದೇನೋ ಅಂತಾರಲ್ಲ ಹಂಗೆ. ಹಾಂ, ನಿನಗೊಂಥರ ಹೊಟ್ಟೆ ಉರಿ ಬಂದೈತಲ್ಲಪ್ಪ. ಹಾಂ, ಯಾರಾದ್ರೂ ಹೋಗ್ಲಿ ಬಿಡು, ಎಂಟಿನ ಕೂರಿಸ್ಬಿಟ್ಟು ಸೊಸೆ ಮಾಡಾಕ್ತೋಳಲ್ಲ, ಇಷ್ಟು ದಿನ ದುಡ್ದೋಳಿ ಎಂಟಿ ಅಂತವ ಖುಷಿ ಪಡ್ತಾರೆ. ನೀನು ಹಂಗಲ್ ಬಿಡಜ್ಜ. ಹಾಂ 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 ಅಯ್ಯೋ ಲೇ ಅಮಣಿ, ಏನು ಗೊತ್ತೇನಮಣಿ? ಹಾಂ, ಇವಾಗಲೇ ಅಲ್ಲ ಇವಜ್ಜ ಮುದ್ ಮುಂಚೆಯ ನನ್ನ ಮಗಳಿದ್ಲಲ್ಲ ಆ ಟೈಮಲ್ಲೂ ಹಿಂಗೆಯ. ಅವಳೇನಾರು ಒಂಚೂರು ಅಡುಗೆ ಪಡ್ಗೆ ಮಾಡಿಬಿಟ್ರೆ, ಏ ನೀನು ಯಾಕೆ ಮಾಡ್ತೀಯಮ್ಮ, ನೀನು ಪಾಪ ಮದುವೆ ಆಗಿ ಹೋದ್ಮೇಲೂ ಮಾಡ್ಬೇಕಾಯ್ತದೆ, ಹಾಂ ನೀನು ಯಾಕೆ ಮಾಡ್ತೀಯಾ, ನಿಮ್ಮ ಅಮ್ಮನ ಕೈಲಿ ಮಾಡಿಸು ಅಂತವ ಹೇಳೋರ. ಆಮೇಲೆ ನಾನು ಯಾವ ಥರ ಸುಸ್ತಾಯ್ತ್ಕೊಂಡ್ರಿ ಈ ಹುಡುಗಿ ಒಂದು ಕೆಲಸ ಮಾಡೋಕ್ಕಿಲ್ಲ ಅಂತ ಏನಾರು ಅಂದ್ಬಿಟ್ರೆ ಅದನ್ನ ತಗೊಂಡೋಗಿ ಪಿಟಿಂಗಿಡೋರು, ನಿಮ್ಮ ಅಮ್ಮ ಹಿಂಗಂತೈತೆ ನೋಡು, ನೀನೇನು ಕೆಲಸ ಮಾಡೋಕ್ಕಿಲ್ಲ ಅಂತ ಅಂತೈತೆ ಅಂತವ. ಅಲ್ಲ, ಯಾರಾದ್ರೂ ಒಂಚೂರು ಸಹಾಯ ಮಾಡವ, ಅಡುಗೆ ಎಲ್ಲ ಕಲ್ತ್ಕೊಳ್ಳವ, ಹೋಗಿದ ಮನೇಲಿ ಹೆಂಗೆ ಮಾಡ್ತೀಯ ಅಂತ ಅನ್ನೋದು ನೋಡಿವ್ನಿ. ಆ ಈ ಜಂಗಲ್ಲ, ಹ್ಞೂ ಎಲ್ಲವ ಉಲ್ಟ ಕೇಸಿ ಅಜ್ಜಂದು.
ನಾನಾಗಿರೋದಕ್ಕೆ ಇಷ್ಟು ದಿನ ಬಾಳ್ವೆ ಮಾಡ್ಕೊಂಡು ಹೋಗಿವ್ ನೀವು ಅಜ್ಜಂತವ. ಇಲ್ಲ ಅಂದಿದ್ರೆ ಇನ್ನೊಬ್ಳು ಅವಳಾಗಿದ್ರೆ ಇಷ್ಟೊತ್ತಿಗೆ ಓಡ್ ಹೊಂಟೋಗಿರಲ್ಲ ಯಾರಾದ್ರನಾದ್ರು ಕಟ್ಕೊಂಡು. ಹಾಂ, ಇವು ಅಜ್ಜಂತವಂತೂ ಬಾಳ್ವೆ ಮಾಡೋಕ್ಕಾಗಕ್ಕಿಲ್ಲ ಬಿಡವ.
ಏ ಹೋಗೆ, ಸುಮ್ಮನೆ ನಿಂತ್ಕೊಂಡು ನಿನ್ನ ಜೊತೆಲಿ ಮಾತಾಡ್ತಿದ್ರೆ ಸುಮ್ಮ ಜಗಳ ಕಾಯ್ತಿರ್ತೀನಿ ನೀನು. ನಾನು ಬರ್ತೀನಿ. ಅವ್ವ ಕಬಾಬ್ ಪುಡಿ ತಗೊಬತ್ತೀನಿ. ಹಂಗೆ ಇವರೆಲ್ಲ ಬಂದರೆ ಕುಮಾರಣ್ಣು ರಾಮಣ್ಣು ಬಂದರೆ ಕೂರ್ಸಿರು. ಹಾಂ ಬರ್ತೀನಿ, ಒಂದು ಐದು ನಿಮಿಷ ಬಂದಿರು.
ಸರಿ ಕಣ್ಮಾವ, ಆಯಿತು. ಒಂದು ಎರಡು ಪ್ಯಾಕೆಟ್ ತಗೊಬನ್ನಿ ಮಾವ, ಜಾಸ್ತಿ ಏನು ಬೇಡ.
ಹಾಂ ಸರಿ ಕಣವ, ಆಯಿತು.
ಅಯ್ಯೋ ಮಾವ, ಹಂಗೆ ಇದು ನಿಂಬೆಹಣ್ಣು ತಂದಿದ್ದೀರಾ ಮಾವ? ನಿಂಬೆಹಣ್ಣೆಲ್ಲ ಖಾಲಿ ಆಗ್ಬಿಟ್ಟೈತೆ ಮಾವ. ಏ ನಿನ್ನೆ ಸಹ ಒಂದಿಟ್ಟು ಸೆಕೆ ಐತೈತೆ ಅಂತವ ಅತ್ತೇನು ನಾನುವೇ ಪಾನಕ ಮಾಡ್ಕೊಂಡು ಕುಡಿದ್ಬಿಟ್ವಿ ಮಾವ. ನಿಂಬೆಹಣ್ಣು ಇತ್ತು, ಎಳ್ದಿತ್ತು, ಅದು ಒಂದಿಟ್ಟು ಸಕ್ಕರೆ ಹಾಕೊಂಡು ಪಾನಕ ಮಾಡ್ಕೊಂಡು ಕುಡ್ಕೊಬಿಟ್ಟು ಈಗ ಖಾಲಿ ಆಗ್ಬಿಟ್ಟೈತೆ. ಅವ್ರು ಯಾರು ನಿಂಬೆಹಣ್ಣು ಕೇಳಿದ್ರೆ ಏನು ಮಾಡೋದು ಮಾವ?
ಥೋ, ನಿಂಬೆಹಣ್ಣು ಒಂದು ಮರ್ತ್ಬಿಟ್ಟು ಬಂದಲ್ಲ ನೋಡಿ ನಾನು. ಹಾಂ ನೀನು ನೆಪಸ್ಲಿಲ್ವಲ್ಲವ? ಅಯ್ಯೋ, ಈ ಗುಂಡ ತಂದಿರ್ತಾನೋ ತಂದಿರಲ್ವ ನಿಂಬೆಹಣ್ಣು? ನೋಡೋಣ ತಗೋ. ಹಾಂ ನೋಡ್ತೀನಿ. ಏ ಇಲ್ಲ ಅಂದರೆ ಆ ಶಂಕ್ರಮ್ಮ ಅವಳಲ್ಲ, ಹಾಂ ಅದೇ ಅವರೆಕಾಯಿ ಮಾರ್ತಾಳಲ್ಲ ಶಂಕ್ರಮ್ಮ, ಹಾಂ ಅವಳು ಮಾರ್ತಿರ್ತಾಳೆ ಇಂಥವೆಲ್ಲವ, ನಿಂಬೆಹಣ್ಣು ಕೊತ್ಮರಿ ಆಮೇಲೆ ಪುದೀನ ಎಲ್ಲಾನು ಮಾರ್ತಾಳೆ. ನೋಡೋಣ ಒಂದಿಟ್ಟು ಹೋಗಿ ಅವ್ರ ಮನೆ ತವ ಕೇಳ್ಕೊಬತ್ತೀನಿ. ಹಾಂ ಇಲ್ಲಿಲ್ಲ ಅಂದ್ರೆ ಗುಂಡಂಗಡಿ ತವ ಅವ್ರ ಮನೆ ತವ ಹೋಗಿ ಕೇಳ್ಕೊಬತ್ತೀನಿ, ನಿಂಬೆಹಣ್ಣಿದ್ರೆ ತಗೊಬತ್ತೀನಿ ತಗೋ. ಹಾಂ ಏ ನಿಂಬೆಹಣ್ಣು ಬೇಕಣವ, ಅದೇನೋ ಕಬಾಬು ಏನೋ ಮಾಡ್ತೀಯಲ್ಲ ಅದಕ್ಕೆ ಹಿಂಡ್ಕೊಂಡು ತಿಂದರೆ ರುಚಿಯಾಗಿರ್ತದೆ. ನೋಡೋಣ ತಗೋ, ನೋಡ್ಕೊಬತ್ತೀನಿ.
ಹ್ಞೂ ಸರಿ ಕಣ್ಮಾವ, ಆಯಿತು, ನೋಡ್ಕೊ ಬನ್ನಿ. ಸಿಕ್ಕರೆ ತಗೊಬನ್ನಿ ಮಾವ. ಇಲ್ಲಾಂದರೆ ಹಿತ್ಲಲ್ಲಿ ಎಲ್ಲಾದ್ರು ಐತೆ ನೋಡ್ತೀನಿ, ಅಡುಗೆ ಮಾಡಿ ಹೋಗಿ. ಹಾಂ, ಇದ್ರೆ ಅಲ್ಲಿ ಕಿತ್ಕೊ ಬಂದಿರ್ತೀನಿ, ನೀವು ತನ್ನಿ ಸಿಕ್ಕಿದ್ರೆ.
ಹ್ಞೂ ಸರಿ ಕಣವ, ಆಯಿತು. ಬಿರ್ಬಿರ್ನೆ ಮಾಡ್ಬಿಡವ ಒಂದಿಟ್ಟು. ಹಾಂ.
ಅತ್ತೆ ಎಲ್ಲ ಹೆಚ್ಕೊಂಡಿವ್ನಿ ಕಣತ್ತೆ. ನಾನು ಇನ್ನೇನು ಒಳಗೆ ಹೋಗಿ ಕಾರೆಲ್ಲ ರುಬ್ಕೋತೀನಿ. ಹಾಂ ಆಯ್ತಂತೆ. ಹ್ಞೂ ಇನ್ನೇನು ಅವರೆಕಾಯಿ ಒಂದಿಷ್ಟು ಬಿಡಿಸ್ಕೊಂಡಿವ್ನಿ ಸಾಕು. ನಿಮಗೆ ಧಾರಾವಾಹಿ ಎಲ್ಲ ನೋಡಿ ಮುಗಿದ್ರೆ ಅತ್ತೆ, ಹಾಂ ಅವರೆಕಾಯಿ ಒಂದಿಷ್ಟು ಬಿಡಿಸಿಟ್ಬಿಡಿ ಅತ್ತೆ. ಹಾಂ ನಾಳೆಗೆ ಅವರೆಕಾಯಿ ಉಪ್ಪಿಟ್ಟು ಏನಾದ್ರು ಮಾಡ್ಕೊಳ್ಳೋಣ ಕಣತ್ತೆ, ಚೆನ್ನಾಗಿರ್ತದೆ. ಇವತ್ತೆಲ್ಲವ ಮಸಾಲೆ ಮಸಾಲೆ ಉಂಡಿರ್ತೀವಲ್ವಾ, ಹಾಂ ನಾಳೆಗೆ ಅವರೆಕಾಯಿ ಉಪ್ಪಿಟ್ಟು ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಹಾಂ ಆಯ್ತೇನತ್ತೆ, ಬಿರ್ನೆ ಬಿಸಿ ಬಿಸಿದು ಮಾಡ್ಬಿಡ್ತೀನಿ. ಇದೆಲ್ಲ ಸುಲ್ದಿಟ್ಬಿಡಿ ಅತ್ತೆ ಒಂದಿಷ್ಟ. ಹಾಂ ಸರಿ ಕಣ್ ಬಿಡವ, ಆಯಿತು, ಎಲ್ಲ ಸುಲ್ದಿಡ್ತೀನಿ. ಧಾರಾವಾಹಿ ನೋಡಿ ಮುಗಿಸ್ಬಿಡ್ತೀನಿ ಇರು. ಹಾಂ ಧಾರಾವಾಹಿ ನೋಡಿ ಮುಗಿಸ್ಬಿಟ್ಟು ಆಮೇಲೆ ಸುಲಿಯೋದು. ಹ್ಞೂ ಮೊದಲಿಗೆ ಧಾರಾವಾಹಿ ನೋಡ್ಕೊಬಿಡ್ತೀನಿ. ಇವು ಅಜ್ಜ ಬಂದು ಒಂದಿಷ್ಟು ಧಾರಾವಾಹಿ ನೋಡೋಕೆ ಬಿಡ್ಲಿಲ್ಲ ನನ್ಗತ್ತೆಗೆ ನೆಮ್ಮದಿಯಾಗಿ. ಹಾಂ ನನಗೆ ನೆಮ್ಮದಿಯಾಗಿ ಧಾರಾವಾಹಿ ನೋಡಿದ್ರೇ ಒಂದಿಷ್ಟು ನೆಮ್ಮದಿ ಆಗೋದು ನಿದ್ದೆ ಮಾಡೋಕ್ಕೆ. ಹಾಂ ಅರ್ಧ ಬರ್ಧ ನೋಡ್ಕೊಂಡು ಹೋದರೆ ಅದೇನಾಯ್ತಪ್ಪ ಏನಾಯ್ತಪ್ಪ ಅಂತ ಆ ನಿದ್ದೆನೇ ಬರ್ತಾ ಇರಲ್ಲ. ಇವು ಅಜ್ಜನಿಂದವ ಒಂದು ಈಟೊತ್ತು ಮಿಸ್ಸೇ ಆಗೋಯ್ತು ನನಗೆ. ಹ್ಞೂ ನೋಡ್ತೀನಿ ಇರು. ಹಾಂ ನೋಡ್ಕೊಂಡು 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 ಸುಲಿತೀನಿ. ಇಟ್ಟೋಗವಲ್ಲಿ. ಹಾಂ ಅವರೆಕಾಯಿ ಇಟ್ಟೋಗು. ಹಾಂ ಬಿರ್ಬಿರ್ನ ಹೋಗವ, ಒಂದಿಟ್ಟು ಅಡುಗೆ ಮಾಡ್ಕೊ. ಏನನ್ ಸಹಾಯ ಬೇಕಾ ಬರೋಣ? ಏನು ಬೇಡ ಕಣತೆ, ನಾನು ಎಲ್ಲವ ಮಾಡ್ಕೋತೀನಿ. ನೀವು ಅವರೆಕಾಯಿ ಒಂದು ಬುಡ್ಸಿಟ್ಬಿಡಿ ಅತ್ತೆ ಸಾಕು. ಬೆಳಿಗ್ಗೆಗೆ ಅದುವೇ ಈಗಿಂಗೆಲ್ಲವ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಕಾಳೆಲ್ಲ ಮಾಡಿಬಿಟ್ಟು ಕಾಳು ಲಿವರು ಎಲ್ಲ ತಂದೂರಲ್ಲ ಅದೊಂದಿಷ್ಟು ಮಾಡ್ತೀನಿ ಗೊಜ್ಜು ನನಗೆ. ಆಮೇಲೆ ಸಾಂಬಾರು ಮಾಡ್ಬಿಡ್ತೀನಿ ಬಿರ್ನಿ. ಆಮ್ಯಾಗ ಮುದ್ದೆನೂ ಅನ್ನನೂ ಮಾಡ್ಕೊಂಡ್ರೆ ಆಯ್ತದ ಬಿಸಿ ಬಿಸಿದು ಅಲ್ವೇನತ್ತೆ? ಅವ್ರು ಬರೋ ಟೈಮ್ ನೋಡ್ಕೊಂಡು ಮುದ್ದಿಗಿಡ್ತೀನಿ. ಹಾಂ ಸರಿ ಕಣವ, ಆಯ್ತು ಹೋಗು, ಬಿರ್ ಬಿರ್ ಮಾಡ್ಕೊ ಹೋಗು. ಈ ಹುಡುಗಿ ಅಡುಗೆ ಮಾಡ್ಕೊ ಬರೋಷ್ಟರಲ್ಲಿ ಧಾರಾವಾಹಿನೆಲ್ಲ ನೋಡಿ ಮುಗಿಸ್ಬಿಡ್ಬೇಕತ್ತೆಗಿ. ಹಾಂ ಈ ಅಜ್ಜ ಬಂದ್ಬಿಟ್ರೆ ಉಣ್ಣಕ್ಕೆ ಆಮೇಲೆ ಧಾರಾವಾಹಿ ನೋಡೋಕ್ಕೆ ಬಿಡೋಕ್ಕಿಲ್ಲ. ಬೆಳಿಗ್ಗೆ ನೋಡ್ಕೊಳ್ಳೋಣ ಅಂದರೆ ಬೆಳಿಗ್ಗೆ ಬೇರೆ ಒಂದೀಟು ಅದು ಇದು ಕೆಲಸ ಅಂತೆಲ್ಲ ಇರ್ತದೆ. ಏನು ಮಾಡೋದು ಅಪ್ಪ ಇವತ್ತಿನ ಧಾರಾವಾಹಿ ನೋಡೋಕತ್ತಾಗಿ.
ಆ ಮಂಜು ಬಂದರೆ ಆ ಮೊಬೈಲಾಗ ಹಾಕ್ಕೊಡ್ತಾನಲ್ಲ, ಹಂಗೆ ಹಾಕ್ಸ್ಕೊಂಡು ನೋಡ್ಬಿಡ್ಬೇಕು ಇವತ್ತು. ಹಾಂ, ಅದೇನೈತದೆ ಏನೋ ಅಂತವ ನಂಗಂತೂ ಹಾಂ ಯೋಚನೆನೇ ಆಯ್ತೈತಿ. ಹಾಂ, ಸದ್ಯ ಮಂಜು ಬಂದಮೇಲೆ ಫೋನಾಗಾದ್ರೂ ನೋಡ್ಕೋಬೋದಲ್ವಾ? ಫೋನಾಗ ಹಾಕೊಡ್ಲ ಒಂದಿಟ್ಟು ಅಂತವ ಮಲ್ಕೊಂಡು ಫೋನ ನೋಡ್ಕೊಬಿಡೋಣ, ಅಲ್ಲಿವರೆಗೂ ಮುಗಿಸ್ಕೊಬಿಡೋಣ. ಆಮೇಲೆ ಅವರೆಕಾಯಿ ನೋಡ್ಕೊಂಡ್ರೆ ಆಯಿತು, ಅವರೆಕಾಯಿ ಆಮೇಲೆ ಸುಲ್ಕೊಳ್ಳೋಣ, ಈಗ ಮುಗ್ಸೋಣ ತೆಗಿ. ಅತ್ತೆ ಮಾವ ಬಂದ್ರೇನತ್ತೆ? ಹಾಂ, ಅಡುಗೆ ಎಲ್ಲ ಆಯಿತು ಕಣತೆ. ಕಬಾಬ್ ಪೌಡ್ರನ್ನ ಮಂಜುನ ಕೈಲಿ ಕೊಟ್ಟು ಕಳಿಸಿದ್ರು, ಕಬಾಬ್ನು ಎಲ್ಲ ಮಾಡಿಬಿಟ್ಟೆ. ಮಾವ ಇಟ್ಟದ ಗಂಟೆ ಬರ್ಲಿಲ್ವಲ್ಲತ್ತೆ? ಎಲ್ಲ ಅಡುಗೆ ಆದ್ರೂ ಎಂಟು ಗಂಟೆಗೆ ಬರ್ತೀನಿ ಅಂತ ಹೇಳೋಗಿದ್ರಲ್ವೇ? ಹಾಂ, ಅದು ಯಾರೋ ಕುಮಾರಣ್ಣ ರಾಮಣ್ಣ ಎಲ್ಲ ಬರ್ತಾರೆ ಕಣವ ಅಂತ ಹೇಳೋಗಿದ್ರು. ನೋಡಿದ್ರೆ ಇಟ್ಟೋದ್ ಗಂಟವ ಮಾವನೇ ಪತ್ತೆ ಇಲ್ವಲ್ಲತ್ತೆ? ಓ ಮಾವ ಬಂದ್ರೆ? ಹಾಂ, ಎಲ್ಲೋಗಿದ್ರಿ ಮಾವ ಈಟೊತ್ತು ಗಂಟವ? ಅಲ್ಕಣ್ ಮಾವ, ನಿಮ್ಮ ಕುಮಾರಣ್ಣುವೆ ರಾಮಣ್ಣುವೆ ಎಲ್ಲ ಬರ್ತಾರೆ ಕಣವ ಊಟಕ್ಕೆ. ಹಾಂ, ಬಿರ್ಬಿರ್ನ ಎಲ್ಲವ ಸಿದ್ಧ ಮಾಡುವಂತ ಹೇಳೋದ್ರ ನೀವು. ಹಾಂ, ಇಷ್ಟೊತ್ತು ಗಂಟೆ ಪತ್ತೆನೇ ಇಲ್ವಲ್ ಮಾವ, ಎಲ್ಲೋಗಿದ್ರಿ ಮಾವ?
ಏ ನಾನೆಲ್ಲೋಗನವ, ಅಲ್ಲೇಯ ಗುಂಡುನ ಅಂಗಡಿ ತವ ಕೂತ್ಕೊಂಡು ಮಾತಾಡ್ತಿದ್ದೆ ಕಣವ ಒಂದಿಟ್ಟೊತ್ತು. ಆ, ಈ ಕುಮಾರಣ್ಣುವೆ ರಾಮಣ್ಣುವೆ ಇಬ್ರಿಗೂ ಏಳು ಬಂದಿದ್ದೀನಿ ನಾನು ಅಷ್ಟೊತ್ತು ಸರಿಯಾಗಿ. ಆ ಎಂಟು ಗಂಟೆಗೆ ಬಂದ್ಬಿಟ್ರಪ್ಪ ಊಟಕ್ಕೆ ಅಂತ ಎಲ್ಲ ಏಳು ಬಂದಿದ್ರು ಇಬ್ರು ಬರ್ಲಿಲ್ಲ. ಆ ಇಬ್ರು ಪತ್ತೆನೇ ಇಲ್ಲ ನೋಡವ. ಆ ಆ ಗುಂಡಂಗಡಿ ತವೇ ಕುತ್ಕೊಂಡು ಕಾಯ್ತಿದ್ದೆ ಎಷ್ಟೊತ್ತಿಗೆ ಬರ್ತಾರೆ ಏನೋ ಅಂತವ, ಕರ್ಕೊಂಡು ಹೋಗೋಣಂತೆ ಜೊತೆಗೆ ಅಂತವ. ಇನ್ನು ಮನೆ ತವ ಬಂದ್ರೆ ನೀವಿಬ್ರೇ ಹೆಂಗೆ ಇರ್ತೀರಿ, ಅವ್ರು ಒಂಚೂರು ನಾಚ್ಕೋತಾರೆ ಅಂತವ ಅಲ್ಲೇ ಕೂತೀವಿ. ಹಾ ಅದೇ ದಾರಿಲಿ ಬರ್ತಾರಲ್ಲ ಅಂತ ಕರ್ಕೊಂಡು ಹೋಗೋಣ ಅಂತವ. ಏನ್ ಮಾಡಿದ್ರು ಕಾಣಕ್ಕೆ ಇಲ್ಲ, ಇಷ್ಟೊತ್ತು ಗಂಟವ ಬರ್ಲೇ ಇಲ್ವಲ್ಲ ಅಂತ ಅನ್ಕೊಂಡು ನಾನು ಸುಮ್ಮನೆ ಅತ್ತಕ್ ಮನೆ ಕಡೆಗೆ ಬಂದೆ ಕಣವ. ಇನ್ ಏನ್ ಮಾಡೋಣ ಹೇಳು? ಅಲ್ಲ, ನನ್ನ ಮಕ್ಳಿಗೆ ಉಣ್ಕೊಂಡು ಹೋಗ್ರು ಬರಲ್ಲ ಅಂತವ ಕೋಳಿ ತಂದು, ಆ ಇಲ್ಲಾಂದ್ರೆ ನಾನು ಸುಮ್ ಕೋಳಿ ತತ್ತಿದ್ನೆ. ಆ ಕೋಳಿ ತಂದು ನಾನು ಕರ್ದ್ಬಿಟ್ಟು ಬಂದ್ರುವೆ ಆ ಇಬ್ರು ನನ್ನ ಮಕ್ಳು ಪತ್ತೆ ಇಲ್ವಲ್ಲ, ಎಲ್ಲೂ ಹೋದ್ರು ಅಂತ ಹೇಳೋಣ ನಾನು. ಆ ಏ ಥೋ, ನನ್ಗಂತೂ ತಲೆಗೆಟ್ಟೋಯ್ತದ ಹಿಂಗೆಲ್ಲ ಆದ್ರಿ. ಆ ಒಬ್ರು ಕರ್ದವ್ರೆ ಅಂದಮೇಲೆ ಬೆಲೆ ಕೊಟ್ಬಿಟ್ಟು ಬರ್ಬೇಕಣವ ಅವರು. ಆ ಅಷ್ಟು ಗೊತ್ತಾಗಕ್ಕಿಲ್ವೇ ಅವ್ರಿಗೆ? ಆ ಏನೋ ಪಾಪ ಅಲ್ಲಿ ಬೋರಿಂತ ಇದ್ರಲ್ಲ, ನೀರು ಬಿತ್ತಲ್ಲ, ಖುಷಿ ಪಟ್ರು ಪಾಪ. ಒಂದಿಟ್ಟು ಕೆಲಸ ಎಲ್ಲಾನು ಮಾಡ್ಕೊಟ್ರು ಕಣವ ನನಗೂ. ಆ ಬೋರಿನ ಲಾರಿ ಹತ್ರ ಅದು ಇದು ಎತ್ತಿಡೋದು ಎಲ್ಲವ, ಪೈಪು ಅವು ಇವು ಎಲ್ಲ ಎತ್ತಿಡೋವೆಲ್ಲ ಇದ್ವಲ್ಲ, ಹ್ಞೂ ಅವೆಲ್ಲ ಮಾಡಿಕೊಟ್ರು. ಇನ್ನೇನಪ್ಪ ಪಾಪ ಎಲ್ಲ ಕೆಲಸ ಎಲ್ಲ ಮಾಡ್ಕೊಟ್ಟಾರಲ್ಲ. ಆ ಒಂದಿಟ್ಟು ಮನೆ ಕರ್ದು ಊಟ ಹಾಕ್ದಿಲ್ಲ ಅಂತ ಹೇಳ್ತಾರೆ. ಆ ಇನ್ನು ಸಿಹಿ ಪೈ ಏನು ತಿನ್ನಕ್ಕಿಲ್ಲ ಅವ್ರೇನು ಜಾಸ್ತಿ, ಅದಕ್ಕೆ ಅತ್ತೆಗೆ ಕೋಳಿ ತರನ ಅಂತ ಹೇಳ್ಬಿಟ್ಟು ಹೋಗಿವ್ನಿ ಅವ್ರಿಬ್ರಿಗೆ. ಕೋಳಿ ತ ತಿನ್ಕೊಂಡ್ರಲ್ಲ, ಎಂಟು ಗಂಟೆ ಅಷ್ಟರಲ್ಲಿ ಉಣ್ಣಕ್ಕೆ ಬಂದ್ಬಿಟ್ರಿ ಮನೆ ತವ, ಹಾಂ ಬಿರ್ನೆ ತಗೊಬಂದು ಎಲ್ಲ ಮಾಡಿಸ್ಬಿಡ್ತೀನಿ ಅಂತ ಹೇಳಿವ್ನಿ. ಆ ಆದ್ರೂ ಇಬ್ರುವೆ ಪತ್ತೆ ಇಲ್ದಂಗೆ ಅದು ಎಲ್ಲೋದ್ರು ಏನೋ ಗೊತ್ತಿಲ್ವಲ್ಲ. ಹ್ಮ್.
ವಾ ಮಾವ, ಮತ್ತೆ ಏನು ಮಾಡೋದು ಮಾವ? ಇಷ್ಟೊಂದು ಸಾಂಬಾರೆಲ್ಲ ಮಾಡ್ಕೊಂಡಿದೀವಿ. ಹಾಂ, ನೀವು ಬೇರೆ ಹೇಳಿದ್ರಿ ಅಂತವ ಕಬಾಬು ಇದು ಕಾಳು ಎಲ್ಲ ಮಾಡಿದೀನಿ ಕಣ್ ಮಾವ ನಾವು. ಸೊ ಏನು ಮಾಡೋದಪ್ಪ ಇವಾಗ? ಹಾಂ, ಯಾಕೆ ಬರಲಿಲ್ಲ ಮಾವ ಇವರು? ಹಾಂ, ಏನಾದ್ರು ಸಿಟ್ಕಿಟ್ ಮಾಡ್ಕೊಂಡ್ರೇನು ಮಾವ ನಿಮ್ಮ ಮೇಲೆ?
ಏ ಯಾವ ಸಿಟ್ಟು ಇಲ್ಲ ಏನಿಲ್ಲ ಕಣಮಣಿ. ಆ ಅಂದಾಜು ಇವ್ರುಗಳು ಕುಡ್ಗಿಡಿಯಾಗ ಹೋಗಿರ್ಬೇಕೇನೋ, ಅದಕ್ಕೆ ಒಂಬತ್ತು ಗಂಟೆ ಆದ್ರೂ ಪತ್ತೆ ಇಲ್ಲ ಇಬ್ರುವೆ. ಬೊತ್ತಾರೆ ಒಟ್ನಲ್ಲಿ. ಆ ಬರ್ದಂಗೆ ಎಲ್ಲೋಯ್ತಾರೆ ನನ್ನ ಮಕ್ಕಳು, ಬತ್ತಾರೆ, ಕುಡಿಯೋಕೆ ಹೋಗಿರ್ಬೇಕೇನೋ ಅಂದಾಜು ಅಂತ ನನಗೆ. ಆ ಹ್ಮ್ ನಾನುವೇ ಎಷ್ಟೊತ್ತಿಂದ ಕಾಯ್ತಿದ್ದೆ, ಆ ಬರ್ಲಿಲ್ವಲ್ಲ ಅಂತ ಗುಂಡನ್ರಿತವ ಎಷ್ಟೊತ್ತಂತ ಕೂತ್ಕೊಳ್ಳೋದು. ಅವನುವೇ ಬಾಗ್ಲಾಕಕ್ಕೆ ಇದು ಮಾಡ್ತಾ ಇದ್ದ. ಆ ಪಾಪ ನಾನು ಕೂತೀವ್ನಿ ಅಂತ ಬಾಗ್ಲಾಕಕ್ಕೆ ಒಂಥರ ಆಡ್ತಿದ್ದ. ಆಮೇಲೆ ಹೇಳ್ಬಿಟ್ಟು ಬಂದೆ, ಹೋಗಪ್ಪ ನೀನು ಬಾಗ್ಲಾಕೊಂಡು ಹೋಗು ಮನೆಗೆ, ಆ ಉಣ್ಣೋಗು, ಟೈಮ್ ಆಗೈತೆ, ನಾನಿನ್ ಬತ್ತೀನಿ, ಈ ನನ್ನ ಮಕ್ಳು ಬರ್ಲಿಲ್ವಲ್ಲ ಅಂತ ಬೈಕೊಂಡು ಬಂದೆ ಕಣವ. ಹ್ಞೂ ನೋಡೋಣ ತಡಿ, ಹಾಂ ಇನ್ನೊಂದು ದಿವ್ಸೊತ್ತು ನೋಡೋಣ, ಒಂದು ಕಾಲು ಗಂಟೆ ನೋಡೋಣ, ಆ ಬತ್ತೋರೆ ಏನು ಅಂತವ ನೋಡ್ಕೊಂಡು ಆಮೇಲೆ ಊಟಕ್ಕೆ ಬಡಿಸುವಂತಿ. ಬರ್ಲಿಲ್ಲ ಅಂದರೆ ಉಣ್ಕೊಳಣ. ಇನ್ನೊಂದು ಕಿತ್ತ ಕರ್ದಿರ್ದಿದ್ದಾನೆ ನೋಡೋರ್ನ, ಹಾಂ ಮನೆ ಬಾಗ್ಲಿಗೂ ಸೇರ್ಸಕ್ಕಿಲ್ಲ ನಾನು. ಹಾಂ ಇದೇ ಲಾಸ್ಟ್ ಅವ್ರದ್ದು ಫೈನಲ್ಲು. ಹ್ಞೂ ಅಲ್ಲ ಉಣ್ಣಕ್ಕೆ ಅಂತ ಕರೆದ್ಮೇಲೆ ಬರ್ಬೇಕು ತಾನೇ ಬೋಳಿ ಮಕ್ಕಳು. ಹಾಂ ಹಿಂಗೆ ನಾಟಕಗಳು ಆಡಿದ್ರೆ ನನಗೆ ಇಷ್ಟ ಆಗಕ್ಕಿಲ್ಲ ನನಗೆ. ಹಾಂ ಏನೇ ಇರು ಮನುಷ್ಯ ಕರ್ದವನೆ ಅಂತ ಒಂದಿಟ್ಟು ಬೆಲೆ ಕೊಡ್ದಂಗೆ, ಹಾಂ ನಮ್ಮನೆಗೆ ಊಟಕ್ಕೆ ಬರ್ದಂಗೆ ಅವರು ಎಲ್ಲಾದ್ರೂ ಹೋಗಿದ್ರಂತುವೆ, ಹಾಂ ಇದೇ ಲಾಸ್ಟ್ ಬಿಡು. ನೀನು ಯಾವತ್ತೂ ಅವ್ರನ್ನ ಯಾವ ಇದಕ್ಕೂ ಕರಿಯಕ್ಕೆ ಹೋಗಕ್ಕಿಲ್ಲ ನಾನು, ಪೋಕ್ಷ ಮಾಡ್ದಾಗೂ ಕರಿಯಕ್ಕಿಲ್ಲ ಬಿಡು ಅವ್ರನ್ನ. ಹ್ಞೂ ಇದೇ ಕೊನೆ ಮಾಡ್ಕೋಬೇಕು ಅವ್ರನ್ನ. ನೋಡೋಣ ತಡಿ, ಹಾಂ ಇನ್ನೊಂದು ಅರ್ಧ ಗಂಟೆ ನೋಡೋಣ ಅದೇನು ಮಾಡ್ತಾರೆ ಅಂತ ವಾಗ ಗೊತ್ತಾಯ್ತದೆ.
ಏ ಇಲ್ಲ ಕಣ್ಮಾವ, ಅಂದಾಜು ಬಂದರೇನೋ ಕಣ್ಮಾವ. ಹಾಂ ನಾನು ಅನ್ಕೊಂತ ಇದ್ದೀನಿ ಬತ್ತಾರೇನೋ. ಅದೇ ನೀವು ಹೇಳಿದ್ರಲ್ಲ ಮಾವ, ಅವ್ರೊಂಚೂರು ಇಬ್ಬರು ಕುಡಿತಾರಲ್ವೇ, ಹಂಗೆ ಕೂಡ್ಗಿಡಿಯಕ್ಕೆ ಎಣ್ಗಿಣ್ಣೆ ಹೊಡ್ಕೊಬರಕ್ಕೆ ಅಂತ ಹೋಗಿದ್ರೇನೋ ಹೋಗೋರೇನೋ ನೋಡಂತ ತಡೀರಿ ಮಾವ, ಬತ್ತಾರೆ. ನೀವು ಸುಮ್ಮನೆ ಯಾ ಬೇಜಾರು ಮಾಡ್ಕೊಬಿಡಿ. ಹ್ಞೂ ನಿಮ್ಮ ಮಾತಿಗೆ ಬೆಲೆ ಕೊಡ್ದಂಗೆ ಬದ್ದಲ್ಲೇ ಇರ್ತಾರೇನು ಮಾವ ಅವರು? ಹಾಂ ಬಂದೇ ಬರ್ತಾರೆ ಸುಮ್ಕಿರಿ. ಹಾಂ ಬಂದು ಉಣ್ಕೊಂಡು ಹೋಯ್ತಾರೆ. ಅದೇ ಅಂದಾಜು ಕುಡಿಯೋಕೆ ಏನಾದ್ರು ಹೋಗಿರ್ಬೇಕೇನೋ. ನೀವಿಲ್ಲಿ ಕುಡಿಯೋಕ್ಕೆಲ್ಲ ಕೊಡ್ಸೋಕ್ಕಿಲ್ವಲ್ಲ ಮಾವ, ನೀವು ಮೊದಲೇ ಬೈತೀರಿ ಕುಡಿಬಾರ್ದು ಹಂಗೆ ಹಿಂಗೆ ಅಂತವ. ಅದಕ್ಕೆ ಅವರು ಯಾಕೆ ಬೇಕಪ್ಪ ಅಂತ ನಿಮ್ಮ ಕೈಲಿ ಬೈಸ್ಕೊಳ್ಳೋದು ಅಂತ ಹೋಗೋರೆ ಅಂದಾಜು. ಕುಡ್ಕೊಂಡು ಬಂದ್ಬಿಡೋಣ, ಕುಡ್ಕೊ ಬಂದು ಆಮೇಲೆ ಊಟ ಮಾಡೋದು ಸರಿ ಹೋಯ್ತದೆ ಅಂತ ಅದಕ್ಕೆ ಹೋಗಿರ್ಬೇಕೇನೋ. ಇರಿ ಮಾವ, ಹ್ಞೂ ನೋಡೋಣ, ನೀನೊಂದು ಅರ್ಧ ಗಂಟೆ ನೋಡೋಣ. ಹಾಂ ನೀವು ಸುಮ್ಮನೆ ಪಾಪ ಬೈತಿರ್ಬೇಡಿ ಇರಿ ಮಾವ.
ಆಯ್ತು ಬಿಡವ, ನೋಡೋಣ ಕಣಂತೆ ಅದೇನು ಮಾಡ್ತಾರೆ ಏನು ಅಂತವಾ ನೋಡೋಣ. ಅದಾದ್ಮೇಲೆ ಊಟ ತರುವಂತಿ. ಹಾಂ ಈಗ ಆಮೇಲೆ ನಾನು ಊಟ ಕೂತ್ಕೊಬಿಟ್ಟು ಆಮೇಲೆ ಬಂದರೆ ಆಮೇಲೆ ಅದಕ್ಕೂ ಬೈಕೋತವ್ರಿ, ಅಲ್ಕಂಡ್ ರಂಗಜ್ಜ ನೀನು ಊಟಕ್ಕೆ ಕರೆದ್ಬಿಟ್ಟು ಹೋಗಿ ಉಣ್ಣ ಕೂತ್ಕೊಬಿಟ್ಟಿದ್ಯಲ್ಲ ರಂಗಜ್ಜ ಅಂತವ ನನ್ನ ಬೈಕೋತಾರೆ. ಹಾಂ.
ಹ್ಞೂ ಕಣ್ಮಾವ, ಅದನ್ನು ಸರಿನೇಯಾ, ಹಂಗೆ ಮಾಡೋಣ ಬಿಡಿ. ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ವೀಕ್ಷಕರೇ, ನಾನು ಬಿರ್ನೆ ಧಾರಾವಾಹಿ ಎಲ್ಲ ಮುಗಿಸ್ತೀನಿ. ಅಷ್ಟೊತ್ತು ಗಂಟ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.